ವೀಕ್ಷಕರೇ, ನೀವು ಅವಾಗವಾಗ ಕಾಂಗ್ರೆಸ್ನ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಒಬ್ಬ ವ್ಯಕ್ತಿನ ನೋಡ್ತಾ ಇರ್ತೀರಾ. ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, DCM DK Shivakumar ಇರುವಂಥ ಪ್ರಮುಖ ನಾಯಕರ ವೇದಿಕೆ ಮೇಲೆ ಬಂದು ಉಳ್ಳಿಗೆ ಮುಖ ಮಾಡಿಕೊಂಡು ಪ್ಯಾಲಿನಗೆ ಬೀರುವ ಈತನನ್ನ ನೀವು ಬಹುಶಃ ಟಿವಿ ಕಾರ್ಯಕ್ರಮಗಳಲ್ಲೂ ಕಾಂಗ್ರೆಸ್ ಪಕ್ಷ ಸಮರ್ಥನೆ ಮಾಡಿಕೊಳ್ಳೋದನ್ನ ಕಂಡಿರ್ತೀರಾ. ನಾವೆಲ್ಲ ಇದ್ಯಾರೋ ಯುವ ಮುಖಂಡ ಪಕ್ಷಕ್ಕೆ ಹಲವಾರು ವರ್ಷಗಳಿಂದ ತನ್ನದೇ ಕೊಡುಗೆ ನೀಡುತ್ತಾ ಹಗಲಿರುಳು ಚಡ್ಡಿ ಹರ್ಕೊಂಡು ದುಡಿದು ಪಕ್ಷ ಸಂಘಟನೆಯಲ್ಲಿ ತೊಡಗಿರುವ ಕಾರಣಕ್ಕೆ ಸಿಎಂ ಸೇರಿದಂತೆ ಅನೇಕ ಪ್ರಮುಖರ ವೇದಿಕೆಯಲ್ಲಿ ಟಳಾಯಿಸಬಹುದು ಅಂತ ಅಂದ್ಕೊಂಡಿದ್ವಿ. ಇರ್ಲಿ ಬಿಡಿ, ಒಂದಷ್ಟು ಭಾಷಣ ಮಾಡೋಕೆ, ಪಕ್ಷ ಸಮರ್ಥನೆ ಮಾಡ್ಕೊಳ್ಳೋಕೆ ಪಕ್ಷ ಇವನನ್ನು ಗುರುತಿಸಿ ಮಾತನಾಡುವ ಮಹತ್ತರ ಜವಾಬ್ದಾರಿ ನೀಡಿರಬಹುದು ಅಂದ್ಕೊಳ್ಳೋಣ. ಆದರೆ ಆತ ತೊಡುವ ಪೋಷಾಕಿನಿಂದ ಹಿಡಿದು ಮಾತನಾಡುವ ಎಲ್ಲ ಹಾವಭಾವಗಳು ಕೂಡ ಯಾವ ರಾಜ್ಯ ನಾಯಕರಿಗೇನು ಕಮ್ಮಿ ಇರಲ್ಲ ಬಿಡಿ. ನಾನು ಇಷ್ಟೊತ್ತು ಯಾರ ಬಗ್ಗೆ ಹೇಳಿದೆ ಗೊತ್ತಾ? ಆ ಸ್ಮಾರ್ಟ್ ಥಿಂಕಿಂಗ್ ನಡೆಯ ಸ್ಮಾರ್ಟ್ ಮಾತಿನ ಮಾತುಗಾರ, ಮಾತಿನ ಮಲ್ಲ ನಿಕೇತ್ ರಾಜ್ ಮೌರ್ಯ ಅನ್ನೋ ಕಾಂಗ್ರೆಸ್ ಮ್ಯಾನ್ ಬಗ್ಗೆ ಕಣ್ರೀ, ಕಾಂಗ್ರೆಸ್ ಮ್ಯಾನ್ ಬಗ್ಗೆ. ಈ ಮೌರ್ಯನ ಪ್ರೊಫೈಲ್ ಬಗ್ಗೆ ನಾನು ಆ ಪಕ್ಷದ ಅನೇಕರ ಬಳಿ ವಿಚಾರಿಸಿದೆ. ನಿಕೇತ್ ರಾಜ್ ಮೌರ್ಯನಿಗೆ ಸರ್ಕಾರದಲ್ಲಿ ಯಾವುದೇ ಸಾಂವಿಧಾನಿಕ ಹುದ್ದೆ ಕೊಟ್ಟಿರುವ ಬಗ್ಗೆ ಮಾಹಿತಿಯನ್ನು ಯಾರೂ ಸ್ಪಷ್ಟಪಡಿಸಲಿಲ್ಲ. ಆತನ ಪ್ರೊಫೈಲ್ ಚೆಕ್ ಮಾಡಿದರೆ ಕೆಪಿಸಿಸಿ ವಕ್ತಾರ ಅಂತ ಇದೆ. ಆದರೂ ಈ ಸ್ಮೋಕ್ ಪರ್ಸನ್ ಮುಖ್ಯಮಂತ್ರಿ ಭಾಗವಹಿಸುವ ಸರ್ಕಾರಿ ಅಧಿಕೃತ ಕಾರ್ಯಕ್ರಮಗಳಲ್ಲಿ ಅದೇಗೆ ಮುಂದಿನ ಸಾಲಲ್ಲಿ ಬಂದು ಕೂರ್ತಾನೆ ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಅದರಲ್ಲೂ ಕ್ಯಾಬಿನೆಟ್ ದರ್ಜೆಯ ಸಚಿವರು, ಲಕ್ಷಾಂತರ ಜನರಿಂದ ಆಯ್ಕೆಯಾದ ಶಾಸಕರುಗಳು ಜೊತೆಗೆ ಕಷ್ಟಪಟ್ಟು IAS IPS pass ಮಾಡಿಕೊಂಡು ಬಂದು ಸರ್ಕಾರಿ ನೌಕರಿ ಗಿಟ್ಟಿಸಿಕೊಂಡಿರುವ ಹಿರಿಯ ಅಧಿಕಾರಿಗಳ ಜೊತೆ ವೇದಿಕೆ ಶೇರ್ ಮಾಡ್ತಾನೆ ಅಂದ್ರೆ ಇವನ ಈ ನಡೆ ಬಗ್ಗೆ ಅದೇನು ಹೇಳಬೇಕು, ನೋಡೋ ಜನನೇ ಕನ್ಫ್ಯೂಸ್ನಲ್ಲಿದ್ದಾರೆ. ಅಷ್ಟಕ್ಕೂ ಈ ನಿಕೇತ್ ರಾಜ್ ಮೌರ್ಯ ಕಳೆದ ಸಂಸತ್ ಚುನಾವಣೆ ವೇಳೆ ಏಕಾಏಕಿ ತುಮಕೂರು ಕ್ಷೇತ್ರದ ಚುನಾವಣೆಯ ಟಿಕೆಟ್ ಆಕಾಂಕ್ಷಿ ಬೇರೆ ಇದ್ದ. ಘಟಾನುಘಟಿ ನಾಯಕರ ಮಧ್ಯೆ ನೇರ ಪಾರ್ಲಿಮೆಂಟ್ ಪ್ರವೇಶಕ್ಕೆ ಟವಲ್ ಹಾಕಲು ಹೊರಟ ಈತನ ಧೈರ್ಯವನ್ನ ಪಕ್ಷದ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಿದ್ದು ಕೂಡ ಅವಾಗ ಕೇಳಿ ಬಂದಿದ್ದ ಮಾತು. ಅದೇನೇ ಇರಲಿ, ಕಾಂಗ್ರೆಸ್ ಪಕ್ಷ ಒಂದ್ ರೀತಿ ಸಾಗರ ಇದ್ದಂತೆ. ಅಂಥದ್ರಲ್ಲಿ ಈ ವ್ಯಕ್ತಿ ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ಕುಳಿತು ಅಲ್ಲಿ ಮಾಡುವ ಮೋಜು ಮಸ್ತಿ ನಡೆ ಸಮಾಜವಾದಿ ಹೆಸರಿನ ಸಿದ್ದರಾಮಯ್ಯ ಅವರಿಗೂ ಮುಂದಿನ ದಿನಗಳಲ್ಲಿ ಮುಜುಗರ ತರೋದಂತೂ ಗ್ಯಾರಂಟಿ. ನಿನ್ನೆ ಪಾವಗಡದಲ್ಲಿ ನಡೆದ ಬಹುಗ್ರಾಮ ಕುಡಿಯುವ ನೀರಿನ ಸರಬರಾಜು ಯೋಜನೆ, ಸೋಲಾರ್ ಪ್ಲಾಂಟ್ ನಿರ್ಮಾಣದ ಘೋಷಣೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ, ಸರ್ಕಾರಿ ಇಲಾಖೆಗಳ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಕಾರ್ಯಕ್ರಮದಲ್ಲಿ ಈತ ಸಿಎಂ, ಕ್ಯಾಬಿನೆಟ್ ಸಚಿವರು, ಶಾಸಕರು ಹಾಗೂ ಅಧಿಕಾರಿಗಳ ಜೊತೆ ಮುಂಚೂಣಿಯಲ್ಲಿ ವೇದಿಕೆ ಹಂಚಿಕೊಂಡು ದ್ರಾಕ್ಷಿ ಗೋಡಂಬಿ ಮೇಯ್ತಾ ಕೂತಿದ್ದನ್ನ ಕಂಡು ಅನೇಕರು ಈ ರೀತಿ ಪ್ರಶ್ನೆ ಮಾಡಿದ್ದು ಕೇಳಿಬಂತು. ಇದಕ್ಕೆ ಯಾರು ಉತ್ತರದಾಯಿಗಳು ಅನ್ನೋದನ್ನ ಕಾದು ನೋಡಬೇಕು.
Bureau report, Belagere news.